ನೀವು ಹಾಸನದಲ್ಲಿ not all, ಕೆಲವು ವ್ಯಕ್ತಿಗಳು ಭಾರತೀಯ ಜನತಾ ಪಾರ್ಟಿ ಅವರು ಕೋಆಪರೇಟ್ ಮಾಡ್ತಾ ಇಲ್ಲ. ಈಗ ಮಂಡ್ಯದಲ್ಲಿ ಸುಮಲತಾ ಅವರು ಕುಮಾರಸ್ವಾಮಿಗೆ ಕೋಆಪರೇಟ್ ಮಾಡಿಲ್ಲ. ಇವತ್ತು ಕಾವೇರಿ ಬೇಸಿನ್ನಲ್ಲಿ ಎಲ್ಲ ಸ್ಥಾನಗಳನ್ನು ಗೆಲ್ಲುವ ಸಾಧ್ಯತೆ ಇದೆ.
ಕಾವೇರಿಯ ಕಾಲಂಚಿನ ರೈತ.
ಒಬ್ಬ ಹಾಸನದ ಸಾಮಾನ್ಯ ರೈತನ ಮಗ.
ಚುನಾವಣೆಗೆ ಎರಡು ದಿನ ಬಾಕಿ ಇರುವಾಗಲೇ ಬಿಜೆಪಿ ನಾಯಕರು ಸಹಕರಿಸುತ್ತಿಲ್ಲ ಎಂದು ಮಾಜಿ ಪ್ರಧಾನಿ HD ದೇವೇಗೌಡರು ಅಸಮಾಧಾನ ಹೊರಹಾಕಿದ್ದಾರೆ. ಹಾಸನ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಗೌಡ್ರು, ಹಾಸನದಲ್ಲಿ ಕೆಲ ಬಿಜೆಪಿ ನಾಯಕರು ಸಹಕಾರ ನೀಡಿಲ್ಲ ಅಂತ ಪರೋಕ್ಷವಾಗಿ ಮಾಜಿ ಶಾಸಕ ಪ್ರೀತಂ ಗೌಡ ಬಗ್ಗೆ ಅಸಮಾಧಾನ ಹೊರಹಾಕಿದ್ರು.
ನೀವು ಹಾಸನದಲ್ಲಿ not all, ಕೆಲವು ವ್ಯಕ್ತಿಗಳು ಭಾರತೀಯ ಜನತಾ ಪಾರ್ಟಿ ಅವರು ಕೋಆಪರೇಟ್ ಮಾಡ್ತಾ ಇಲ್ಲ ಅಷ್ಟೆ. ನಾನು ಇದನ್ನು ಗಮನದಲ್ಲಿಟ್ಕೊಂಡೇ ಹೇಳಿದ್ದೇನೆ, ಕಾವೇರಿ ಬೇಸಿನ್ನ ಎಲ್ಲ ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ.
ಅಷ್ಟೇ ಅಲ್ಲದೆ ಮಂಡ್ಯದಲ್ಲಿಯೂ ಸುಮಲತಾ ಕುಮಾರಸ್ವಾಮಿಗೆ ಸಹಾಯ ಮಾಡಿಲ್ಲ ಅಂತ ನೇರವಾಗಿಯೇ ಸುಮಲತಾ ಬಗ್ಗೆ ಆಕ್ರೋಶ ಹೊರಹಾಕಿದ್ರು. ಅದರಿಂದ ಕುಮಾರಸ್ವಾಮಿಗೆ ಬಹಳ ಅಪಾಯ ಆಗ್ಬಿಡುತ್ತೆ ಅನ್ನೋ ಹಾಗೇನೂ ಇಲ್ಲ ಅಂತ ಹೇಳುತ್ತಲೇ ಸುಮಲತಾ ಬಂದ್ರೆ ಮಾತ್ರ ಚುನಾವಣೆ ಗೆಲ್ಲೋ ಪರಿಸ್ಥಿತಿ ಮಂಡ್ಯದಲ್ಲಿ ಇಲ್ಲ ಅನ್ನೋದನ್ನ ಹೇಳಿ ಟಾಂಗ್ ನೀಡಿದ್ರು.
ಈಗ ಮಂಡ್ಯದಲ್ಲಿ ಸುಮಲತಾ ಅವರು ಕುಮಾರಸ್ವಾಮಿಗೆ ಕೋಆಪರೇಟ್ ಮಾಡಿಲ್ಲ, ಅದರಿಂದ ಏನೋ ಕುಮಾರಸ್ವಾಮಿಗೆ ಅಪಾಯ ಆಗ್ಬಿಡು. ಹಾಗೇನಿಲ್ಲ. ಪ್ರಾಮುಖ್ಯವಾಗಿ ನಮ್ಮ ಮುಂದೆ ಇರೋದು ಯಾವ ಕಾವೇರಿ ನೀರಿನ ಸಮಸ್ಯೆ ಇದೆಯೋ ಅದು ಇವತ್ತು ಈ ಕಾವೇರಿ ಬೇಸಿನ ಜೀವನ್ಮರಣದ ಪ್ರಶ್ನೆ.
ಆದ್ದರಿಂದಲೇ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ಗೆಲ್ಲೇಬೇಕು ಅನ್ನುವ ಯಾರು ಎಷ್ಟೇ ಪ್ರಚಾರ ಮಾಡಲಿ, ಪ್ರಚಾರ ಅಪಪ್ರಚಾರ ಏನೇ ಮಾಡಲಿ, ಜನಗಳ ಮನಸ್ಸಿನಲ್ಲಿ ಯಾವ ಈ ದೇವೇಗೌಡ ತೊಂಬತ್ತೊಂದನೇ ವಯಸ್ಸಿನಲ್ಲಿ ಹೋರಾಟ ಮಾಡ್ತಾ ಇದ್ದೇನೋ ಅದು ಎಲ್ಲರ ಮನಸ್ಸಿಗೆ ನಾಟಿ.
ಸುಮಲತಾ ಬಗ್ಗೆ ನಾನು ಹೆಚ್ಚಿಗೆ ಮಾತನಾಡಲ್ಲ ಅನ್ನುತ್ತಲೇ ಸರ್ಕಾರ ಅವರಿಗೆ ಅನುಕೂಲ ಆಗಲಿ ಅಂತ ನೂರ ಇಪ್ಪತ್ತೈದು ಕೋಟಿ ಎನ್ಒಸಿ ಕೊಟ್ಟಿದೆ ಅಂತ ಗುತ್ತಿಗೆ ಹಣ ಬಿಡುಗಡೆ ಮಾಡಿರೋ ಬಗ್ಗೆ ಗೌಡರು ಸುಮಲತಾ ಪ್ರಚಾರಕ್ಕೆ ಬರದೇ ಇರೋ ಬಗ್ಗೆ ತಿರುಗೇಟು ನೀಡಿದ್ರು. ಇನ್ನು ಮಜ್ಜಿಗೆ ಕುಡಿಯುತ್ತಲೇ ನಾನು ಆರೋಗ್ಯವಾಗಿದ್ದೀನಿ, ನನ್ನ ಆರೋಗ್ಯ ಕೆಟ್ಟಿಲ್ಲ, ಇನ್ನೊಂದು ಅಸೆಂಬ್ಲಿ ಎಲೆಕ್ಷನ್ ಎದುರಿಸ್ತೀನಿ ಅಂತ ಮಾಧ್ಯಮದವರಿಗೆ ನಗುತ್ತಲೇ ಹೇಳ್ತಾ ನಾನಿನ್ನೂ ಗಟ್ಟಿಯಾಗಿದ್ದೀನಿ ಅಂತ ಎಚ್ಚರಿಸಿದ್ರು.
ನನ್ನ ಫೇವರೇಟ್
ಕಲ್ಲಂಗಡಿ ಕೊಡ್ತೀರಾ?
ಇದೊಂದೇ ನನಗೆ ಕಿಡ್ನಿ ಫೇಲ್ ಆಯ್ತಲ್ಲ, ಅದ ಈಗೇನು ತೊಂದರೆ ಇಲ್ಲ, ಗಟ್ಟಿಯಾಗಿದ್ದೇನೆ. ಇನ್ನೊಂದು ಅಸೆಂಬ್ಲಿ ಎಲೆಕ್ಷನ್ಗೆ ಹೋರಾಟ ಮಾಡ್ತೀನಿ. ಮೊನ್ನೆ ಶ್ರೀಗುರ ಹತ್ರ ಸಭೆ ಆಯ್ತಲ್ಲ,
ಸತ್ತಿಗಿರಲ್ಲ.
ನಾನು ಜೂನ್ ನಾಲ್ಕನೇ ತಾರೀಕು ಆದಮೇಲೆ ಮತ್ತೆ ಹೋಗ್ತೇನೆ. ಕೇವಲ ಎಲೆಕ್ಷನ್ ಭಾಷಣಕ್ಕೆ ಯಾವ ಕಾವೇರಿ ನೀರನ್ನು ಉಳಿಸ್ತೀನಿ ಅಂತ ಹೇಳಿದ್ದೇನೋ ಆ ಜನಕ್ಕೆ ನೀರು ಕೊಡು, ಶತಸಿದ್ಧ ನಿಮ್ಮ ಮುಂದೆ ಹೇಳುತ್ತೆ. ಒಬ್ಬ ಹಾಸನದ ಸಾಮಾನ್ಯ ರೈತನ ಮಗ.
ये काला धन वापस आना चाहिए।
ये चुनाव हिंदुस्तान को बचाने वाला चुनाव है।
ಹತ್ತು ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀವಿ. ಹತ್ತು ಕೆಜಿ ಅಕ್ಕಿ ಬೇಕಾ ಬೇಡ?
karnataka ರಾಜ್ಯದಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಅವರೆಲ್ಲ ಸಂಸತ್ ಸದಸ್ಯರನ್ನ ಡೆಲ್ಲಿ ಕರ್ಕೊಂಡು ಬರ್ತೇನೆ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ public impact ಸರ್ಚ್ ಮಾಡಿ. ಬಳಿಕ ನಮ್ಮ public impact channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.